ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರ ಮಧ್ಯೆ ಹೊಂದಾಣಿಕೆ ಇಲ್ಲದೆ ಸುಮಾರು 3 ವರ್ಷಗಳಿಂದ ದಾಖಲಾತಿಗಳ ಸಂಖ್ಯೆ ಗಣನೀಯವಾಗಿ ಇಳಿಕೆಯಾಗುತ್ತಿದೆ ಎಂದು ಮಕ್ಕಳ ಪೋಷಕರು ಗಂಭೀರ ಆರೋಪಗಳನ್ನು ಮಾಡುತ್ತಿದ್ದಾರೆ. ಹೌದು, ಕೋಲಾರ ತಾಲೂಕಿನ ಮುದುವಾಡಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಈ ಘಟನೆ ಬೆಳಕಿಗೆ ಬಂದಿದೆ. ಸುಸಜ್ಜಿತವಾದ ಮರಗಿಡಗಳು, ಸುಂದರವಾದ ಪರಿಸರ ಮಧ್ಯೆ ವಿಶಾಲವಾದ ಆಟ ಮೈದಾನ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಿರ್ಮಾಣ ಮಾಡಿರೋ ಕಟ್ಟಡಗಳು. ಈ ಕಟ್ಟಡಗಳಲ್ಲಿ ವಿದ್ಯಾಭ್ಯಾಸ ಕಲಿತು ಉನ್ನತ ಅತ್ಯುನ್ನತ ಸ್ಥಾನಗಳಿಗೆ ಏರಿರೋ ನೂರಾರು ಹಳೆಯ ವಿದ್ಯಾರ್ಥಿಗಳು. ಹಲವು ಖಾಸಗಿ ಶಾಲೆಗಳ ಮಧ್ಯೆ ಯಾವುದೇ ಖಾಸಗಿ ಶಾಲೆಗಳಿಗೆ ಕಮ್ಮಿ ಇಲ್ಲ ಎಂಬಂತೆ ಫಲಿತಾಂಶಕ್ಕೆ ಪೈಪೋಟಿ ನೀಡುತ್ತಿದ್ದ ಶಾಲೆ. ಆದರೆ ಈಗ ಈ ಶಾಲೆಯ ಮುಖ್ಯ ಶಿಕ್ಷಕಿ ಹಾಗೂ ಸಹ ಶಿಕ್ಷಕಿಯರ ನಡುವೆ ಹೊಂದಾಣಿಕೆ ಇಲ್ಲದೆ ಮಕ್ಕಳ ಮುಂದೆಯೇ ಕಿತ್ತಾಡಿಕೊಳ್ಳುತ್ತಿದ್ದಾರೆಂದು ಪೋಷಕರಾದ ಮಂಜುನಾಥ್ ಹಾಗೂ ಯಶೋದಮ್ಮ ಆರೋಪ ಮಾಡಿ ಮಾತನಾಡಿ, ಈಗಿನ ವ್ಯವಸ್ಥೆಯಲ್ಲಿ ಸರ್ಕಾರಿ ಶಾಲೆಗಳಿಗೆ ತುಂಬ ಬಡ ಮಕ್ಕಳು ಹಾಗೂ ಅಲ್ಪಸಂಖ್ಯಾತರ ಮಕ್ಕಳು ಹೆಚ್ಚಾಗಿ ಸರ್ಕಾರಿ ಶಾಲೆಗೆ ದಾಖಲಾಗುತ್ತಾರೆ. ಈಗಿರುವ ಮುಖ್ಯ ಶಿಕ್ಷಕಿ ಉರ್ದು ಭಾಷೆಯ ಶಿಕ್ಷಕಿಯಾಗಿ ಆಯ್ಕೆಯಾಗಿದ್ದು, ಬಡ್ತಿ ಪಡೆದ ಮುಖ್ಯ ಶಿಕ್ಷಕರಾಗಿ ಈ ಶಾಲೆಗೆ ಬಂದಿದ್ದು, ಈ ಶಾಲೆಯಲ್ಲಿ ಶಿಕ್ಷಕರ ಜೊತೆ ಒಳ್ಳೆ ಬಾಂಧವ್ಯ ಬೆಳೆಸಿಕೊಳ್ಳದೆ ಶಿಕ್ಷಕರ ಜೊತೆ ಸಣ್ಣ ಪುಟ್ಟ ವಿಚಾರಗಳಿಗೆ ಕಿತ್ತಾಡುತ್ತಾ ಬಹಳಷ್ಟು ಶಿಕ್ಷಕರು ಈ ಶಾಲೆಯಿಂದ ವರ್ಗಾವಣೆ ಪಡೆದುಕೊಂಡು ಹೋಗಿದ್ದಾರೆ. ಸುಮಾರು 200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಂಥ ಶಾಲೆಯಲ್ಲಿ ಈಗ ಕೇವಲ 90 ವಿದ್ಯಾರ್ಥಿಗಳಿದ್ದಾರೆ. ಪ್ರತಿ ವರ್ಷವೂ ದಾಖಲಾತಿ ಸಂಖ್ಯೆ ಇಳಿಕೆಯಾಗುತ್ತಿದೆ. ಇನ್ಫೋಸಿಸ್ ಸಂಸ್ಥೆಯ ಮುಖ್ಯಸ್ಥರಾದ ಸುಧಾಮೂರ್ತಿರವರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಲ್ಯಾಬ್ ಕಟ್ಟಡವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಲ್ಯಾಬ್ ಸಹ ಬಳಕೆ ಮಾಡುತ್ತಿಲ್ಲ. ಬಡ ಮಕ್ಕಳ ಜೀವನದ ಜೊತೆ ಚೆಲ್ಲಾಟವಾಡದೆ ಕೂಡಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಇತ್ತ ಗಮನ ಹರಿಸಬೇಕು. ಇಂಗ್ಲಿಷ್ ಹಾಗೂ ವಿಜ್ಞಾನ ಶಿಕ್ಷಕರ ಕೊರತೆ ಇದೆ. ಕೂಡಲೇ ಶಿಕ್ಷಕರನ್ನು ನೇಮಕ ಮಾಡಬೇಕು ಹಾಗೂ ಮುಖ್ಯ ಶಿಕ್ಷಕರನ್ನು ತಕ್ಷಣ ವರ್ಗಾವಣೆ ಮಾಡಬೇಕು ಎಂದು ವಿದ್ಯಾರ್ಥಿಗಳ ಪೋಷಕರು ಒತ್ತಾಯಿಸಿದ್ದಾರೆ. ಹಲವು ಆರೋಪಗಳ ನಡುವೆ ಶಾಲೆಗೆ ಕೋಲಾರ ಡಿಡಿಪಿಐ ಕೃಷ್ಣಮೂರ್ತಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಪೋಷಕರು ಹಲವು ಆರೋಪಗಳನ್ನು ಮಾಡಿದ್ದು, ಮುಖ್ಯ ಶಿಕ್ಷಕರ ವಿರುದ್ಧ ಡಿಡಿಪಿಐ ಯಾವ ಕ್ರಮ ಕೈಗೊಳ್ಳುತ್ತಾರೋ ಕಾದು ನೋಡಬೇಕಿದೆ. ವರದಿ ವೆಂಕಟ್, PrajaPower TV, Kolar.
ನನ್ನ ಹೆಸರು ಮಂಜುನಾಥ್ ಅಂತ, ಮುದುವಾಡಿ ನಮ್ಮದು. ಈ ಗ್ರಾಮದ ಮಾಜಿ ನಾನು, ನಮ್ಮ ತಾಯಿ ಉಪಾಧ್ಯಕ್ಷ ಆಗಿದ್ದರು. ಅವಾಗ ಸ್ಕೂಲಲ್ಲಿ ಎಮ್ಮ ಇರಲಿಲ್ಲ ಮೇಡಮ್. ರಿಹಾನ ಬಾನೋ ಮೇಡಮ್ ಹೊಸ್ದಾಗಿ ಬಂದು 2022ರಲ್ಲಿ ಬಂದಿರೋದು ಅವರು. ಅವತ್ತು ಅದಕ್ಕೆ ಮೊದಲು ಎಮ್ ಬರೋಕ್ಕಿಂತ ಸ್ಟ್ರೆಂತ್ ಇಲ್ಲ, 175 ಸ್ಟ್ರೆಂತು. ಈಗ ಖಾಲಿ 92 ಸ್ಟ್ರೆಂತ್ ಇರೋದು ಎಮ್ಮಂದು. ಇಲ್ಲಿ ಬಂದಮೇಲೆ, ಎಮ್ಮ ಬಂದಮೇಲೆ ರಿಸಲ್ಟು, ಅದಕ್ಕೆ ಮೊದಲು ನಮ್ಮದು 88ರಿಂದ 90% ರಿಸಲ್ಟು. ಎಮ್ಮ ಬಂದಮೇಲೆ ಮೊನ್ನೆಯಿಂದ 70% ರಿಸಲ್ಟು ಈ ಇಯರು. ಇಲ್ಲಿ ಎಮ್ಮ ಬಂದವಾಗಿಂದ ಪಾಠ ಇಲ್ಲ, ಇಂಗ್ಲೀಷ್ ಟೀಚರ್ ಇಲ್ಲ. ಆ್ಯಕ್ಚುಲಿ ಎಮ್ಮ ಬಂದು ಉರ್ದು ಟೀಚರ್. ಯಮ್ಮನಿಗೆ ಪಾಠ ಯಾರು ಇಂಗ್ಲೀಷ್ ಟೀಚರ್ ಎಲ್ಲ ಪಾಠ ಮಾಡ್ತಾರೆ ಕುಂಡಿಸ್ಕೊಂಡು. ಲ್ಯಾಬು ಸುಧಾ ನಾರಾಯಣಮೂರ್ತಿ ಮೇಡಮ್ ಅವ್ರು ಲ್ಯಾಬ್ ಕಳಿಸ್ಕೊಟ್ರು. ಆ ಲ್ಯಾಬನ್ನು ನೋಡಿದ್ರೆ ಒಳ್ಳೆ ಎಲ್ಲನ ಹಾಳು ಕೊಂಪೆ ಮಾಡಿಕ್ಕೋರೆ, ಗ್ಲಾಸೆಲ್ಲ ಹೊಡೆದಾಕಿ, ಆ ಮೈಸೂರು ಸೋಪ ತೆಗ್ದು ಆ ಕಡೆ ಬಿಸಾಕಿ. ಅವತ್ತು ನಾವು ಕೇಳಿದ ಪಾಪ ಯಮ್ಮ ಗೌರ್ಮೆಂಟಿಂದ ಮಾಡಿಕೊಟ್ರು ಲ್ಯಾಬು. ಇವತ್ತು ಆ ಲ್ಯಾಬ್ ಕಟ್ಟಬೇಕಾದ್ರೆ ಮಿನಿಮಮ್ ಒಂದು 75ರಿಂದ 80 ಲಕ್ಷ ಆಗುತ್ತೆ. ಈ ಸ್ಕೂಲ್ ಬಂದಿರೋ ವ್ಯವಸ್ಥೆ ನೋಡಬೇಕು, ದುರ್ಗತಿ ಯಾರಿಗೂ ಬೇಡ.
ಅಂದರೆ ಏನು, ಯಾಕೆ ಈ ರೀತಿ ಆಗ್ತಿದೆ ಸರ್?
ಇಲ್ಲಿ ಮಾಡ್ತಾ ಇರೋದು ಇವ್ರು ಹೆಡ್ ಮೇಡಮ್ ಸರಿ ಇಲ್ವಲ್ಲ, ಆ ಯಮ್ಮ ನಡ್ಸ್ಕೋ ರೀತಿ ಸರಿ ಇಲ್ಲ.
ಏನು
ಟೀಚರ್ಸು ಮಕ್ಕಳ ಮುಂದೆಲ್ಲ ಜಗಳ ಮಾಡ್ತಾರಾ? ಡೈಲಿ ಜಗಳ ಮಾಡಿಕೊಂಡು ಮಕ್ಳು ಏನು ಮಾಡ್ತಾರೆ? ಓದೋಕೆ ಬರ್ತಾವೆ ಅಲ್ಲಿ. ಇವ್ರು ನೋಡ್ಕೊಂಡು ಏನು ಓದ್ತಾವೆ ಮಕ್ಕಳು?
ಯಾರ ಮೇಲೆ ಜಗಳ ಮಾಡೋದು?
ಹಾಂ, ಟೀಚರ್ಸ್ ಜಗಳ ಮಾಡ್ಕೊಳ್ಳೋದು, ಟೀಚರ್ಸ್ ಹಾಂ ಸಹ ಶಿಕ್ಷಕರಿರ್ತಾರೆ ಜೊತೆಯಲ್ಲಿ,
ಜಗಳ ಮಾಡೋದು ಯಾರ ಮೇಲೆ? ಕಾರಣ ಏನು?
ಹೊಂದಾಣಿಕೆ ಇಲ್ವಲ್ಲ.
ಹೊಂದಾಣಿಕೆ ಎಲ್ಲ ಒಬ್ರಿಗೊಬ್ರಿಗೆ. ಇಲ್ಲಿ ಯಮ್ಮ ನಂದೇ ನಡಿಬೇಕಂತ ಆ ಟೀಚರ್ಸ್ ಏನು ಇದು ಮಾಡ್ತಾರೆ, ಇವ್ರು ಜಗಳ ಮಾಡಿ. ಅಲ್ಲಿ ಕೋಳಿ ಮೊಟ್ಟೆ ಕೊಡೋದು ಸರ್ಕಾರದಿಂದ ಫ್ರೀ, ಇವರು ಅಲ್ಲಿಂದ ಸರ್ಕಾರದಿಂದ ಮೊಟ್ಟೆ ಕೊಡ್ತಾವ್ರೆ, ಆ ಕಾಸು ಇವರು ಕೊಡೋ ಕೋಳಿ ಫಾರ್ಮ್ಲಿಂದ ಫ್ರೀಯಾಗಿ ತೊಗೊಂಡು ಆ ದುಡ್ಡು ಮಾಡ್ಕೊತಾರೆ. CC camera 6 ತಿಂಗಳು ಒಂದು ಸಾರಿ ಏನಾಗುತ್ತೆ, 60,000 ಖರ್ಚು ಮೇಂಟೆನೆನ್ಸ್ಗೆ. ನಾನು ಬಂದು ಮೊನ್ನೆ ಬಂದು ಏನು ಮೇಡಮ್ ಇದೆಲ್ಲ ಈ ಥರ ಹೊಡೆದಾಕಿದಾರೆ, ನಾನು ಕಟ್ಸ್ಕೊಟ್ಟಿದ್ದು ಸ್ಕೂಲ್ ಮಕ್ಳಿಗಂತ, ಏನು ಫ್ಲ್ಯಾಗ್ ಹಾರ್ಸೋದು, ಅದು ಹೊಡೆದಾಗ ಏನು ಮೇಡಮ್ ಸರ್ ಹುಡುಗರು ಬಂದ್ರೆ ಹೊಡೆದಾಕ್ತಾರೆ. ಅದು ಮೇಡಮ್ ಕ್ಯಾಮ್ರಾ ಇದೆಯಲ್ಲ ಒಂದು ಕಂಪ್ಲೇಂಟ್ ಮಾಡಿ ಅಂದರೆ, ಇಲ್ಲ ಸರ್ ಕೆಟ್ಟೋಗಿದೆ. 6 ತಿಂಗಳಿಗೆ ಒಂದು ಸಲ 60,000 ಅದು ಇದು ವೆಚ್ಚ ಮಾಡ್ತಾ ಇರೋದು. ಆ ಅಡುಗೆ ಮನೆ
ಅಲ್ಲ ಸರ್, ಈ ಸಮಸ್ಯೆಗಳೆಲ್ಲ ಇದ್ದರೆ ಏನಾದರೂ ಮೇಲಧಿಕಾರಿಗಳ ಗಮನ ಸೆಳೆಯುವಂಥ ಕೆಲಸ ಮಾಡಿದ್ರೆ ಸರ್?
ಇದು ಆಲ್ರೆಡಿ ಸುಮಾರು ಸರಿ ಮೇಲಧಿಕಾರಿಗೆ ಹೋಗಿದೆ, ಯಾರು ಇಡಿಸ್ಕೊಂಡಿಲ್ಲ. ಇವರು ಬೇರೆ ರೆಕಮೆಂಡೇ ಬೇರೆ ಇವ್ರಿಗೆ. ಇಲ್ಲಿ ಜಾತಿ ಅಂತ ಯಾರು ಏನು ಮಾತಾಡೋಲ್ಲ ಸರ್, ಎಲ್ಲ ಚೆನ್ನಾಗಿದ್ದೀವಲ್ಲ, ಯಾಕೆ ಹಿಂಗೆ ಮಾಡ್ತಾರೋ ಗೊತ್ತಿಲ್ಲ. ದಯವಿಟ್ಟು ಆ ಎಮ್ಮನ್ನು ಚೇಂಜ್ ಮಾಡ್ಕೊಡ್ಬೇಕಂತೇಳಿ ನಿಮ್ಮ ಮೀಡಿಯಾ ಮುಖಾಂತರ ಇಲ್ಲಿ ಬಂದಿರೋ BO ಎಲ್ಲ ಬಂದಿರೋ ಈಗ ಅವ್ರ ಮುಖಾಂತರ ಸರ್ಕಾರ ಇವ್ರಿಗೆ ಕೋಲಾರ DDPಗೆ ಮನವಿ ಮಾಡ್ತಾಯಿದ್ದೀವಿ.
ಅವ್ರು ಏನು ಭರವಸೆ ಕೊಟ್ಟರು ಈಗ DO ಬಂದಿದ್ದಾರಲ್ಲ?
BO ನಾವು ಸರಿಪಡಿಸ್ತೀವಿ ಎಲ್ಲ ಕೇಳಿದ್ರು, ಏನಾದ್ರು ಹೌದು ನೀವೆಲ್ಲ ಹೇಳ್ತಾರೆ ಕರೆಕ್ಟೇ ಸರಿ ಇಲ್ಲ ಅಂದರು, ನಾವು ಸರಿಪಡಿಸ್ತೀವಿ, ಇಲ್ಲಾಂದರೆ ಉಗ್ರ ಹೋರಾಟ ಮಾಡಿ ಕೂತ್ಕೊತೀವಿ.
HM ಪಾಠ ಎಲ್ಲ ಮಾಡ್ತಾರೆ.
ಯಾರು ಅವ್ರು ಪಾಠ ಮಾಡಲ್ಲ ಟೀಚರು, ಅವರು ಖಾಲಿ ಕೂತ್ಕೊಳ್ಳೋ ಚೇರ್ ಮೇಲೆ ಅಡುಗೆ ಮನೆ ಮೇಂಟೈನ್ ಮಾಡ್ಕೊಳ್ಳೋದಷ್ಟೇ ಅವ್ರ ಕೆಲಸ. ಇದೆಲ್ಲ ಇಲ್ಲ ಪಾಠ ಗೀಟ. ಮಕ್ಕಳು ಇಂಗ್ಲೀಷ್ ಟೀಚರೇ ಇಲ್ಲ ಇಲ್ಲಿ, ಸೈನ್ಸ್ ಟೀಚರ್ ಇಲ್ಲ ಇಲ್ಲಿ. ಆಲ್ರೆಡಿ ಸ್ಕೂಲ್ ಓಪನ್ ಆಗಿ 2 ತಿಂಗಳಾಯಿತು, ಏನು ಮಾಡ್ತಾರೆ ಪಾಠಗಳು? ಆ ಲ್ಯಾಬಲ್ಲಿ ಸೈನ್ಸ್ ಟೀಚರ್ ಇದ್ದರೆ ಮಾತ್ರ ಲ್ಯಾಬ್ ನಡೀತೆ. ಆ ಲ್ಯಾಬು ಇದು ಡೋರ್ ಕಿತ್ತೋಗಿದೆ, ನಾವು ಕೈಯಿಂದ 4,000 ಕೊಟ್ಟು ರೆಡಿ ಮಾಡಿಸಿ ಮೇಡಮ್ ಅಂದ್ರೆ ಆಗಿಲ್ಲ, ಕೊಟ್ಟು 3 ವರ್ಷ ಆಗಿದೆ. ಏನು ಮಾಡ್ತಾರೆ
ಗೌರ್ಮೆಂಟ್ ಶಾಲೆಗೆ ಬರೋದೆಲ್ಲ ಬಡ ಮಕ್ಕಳೇ ಅಲ್ವಾ ಸರ್?
ಮಕ್ಕಳು? ಬಡ ಮಕ್ಕಳು ಬರ್ತಾವಲ್ಲ, ಎಲ್ಲ ನಮ್ಮ ಮಕ್ಕಳೇ ಅಲ್ವಾ? ಸರ್ಕಾರದಿಂದ ಕೋಟಾಂತರ ರೂಪಾಯಿ ವೆಚ್ಚ ಮಾಡಿ ಮಕ್ಕಳು ಓದೋಕೆ ಕೊಡ್ತಾವೆ, ಏನು ಮಾಡ್ತಾವ್ರೆ ಇವರು?
ಅದೇನೋ ಹೇಳಿದ್ರು TC ತಗೊಂಡು ಹೋಗ್ಬಿಡ್ತಾ ಇದ್ರು ಮಕ್ಕಳೆಲ್ಲ ಅಂದ್ಬಿಟ್ರು, ಯಾಕೆ ಅಂತ?
ಹಾಂ, ಎಲ್ಲ ಖಾಲಿ ಮಾಡ್ತಾರೆ, ಪ್ರೈವೇಟ್ ಸ್ಕೂಲ್ ಹೋಗ್ತಾರೆ. ಯಾವಾಗ ಜಗಳ ಮಾಡೋದು ಯಾರು ಇರ್ತಾರೆ ಇಲ್ಲಿ? ಏನಿದೆ ಸ್ಕೂಲ್ ನೋಡಿ, ನೀವು ಒಂದು ಸರಿ ನೋಡಿ, ಶಿಕ್ಷಣ ಕರೆಕ್ಟಾಗಿದೆ ಅಲ್ಲಿ.
ಇಲ್ಲಿ ಸರಿಯಾಗಿ ಶಿಕ್ಷಣ ಇಲ್ವಲ್ಲ.
ಖಾಲಿ 4 ಜನ ಟೀಚರ್ಸ್ ಇದ್ದಾರೆ, 97 ಜನ ಮಕ್ಕಳು ಇರೋದಿಲ್ಲಿ, 4 ಜನ ಟೀಚರ್ಸ್ ಇರೋದಿಲ್ಲಿ.
ಮೈನ್ ಇಂಗ್ಲೀಷು ಮ್ಯಾಥಮೆಟಿಕ್ಸ್ ಎರಡಿಗೂ ಟೀಚರ್ಸ್ ಇಲ್ವಲ್ಲ.
ಮೇಯ್ನು ಇಂಗ್ಲೀಷು ಮ್ಯಾಥಮೆಟಿಕ್ಸೇ ಇಲ್ವಲ್ಲ ಇಲ್ಲಿ.
ಹಾಂ, ಮೈನ್ ಇರೋದು ಅದೇ ಅಲ್ವಾ?
ಆ ಯಮ್ಮ ಆ್ಯಕ್ಚುಲಿ ಉರ್ದು ಟೀಚರು, ಇಲ್ಲಿಗೆ ಅಯ್ಯಮ್ಮ ಬಂದಿದ್ದು ಹೆಡ್ ಮೇಡಮ್ನಾಗಿ. ಅಯ್ಯಮ್ಮ ಏನು ಪಾಠ ಮಾಡ್ತಾರೆ?
ಎರಡು.
ಎಷ್ಟು ತಿಂಗಳಿಂದ ಇಲ್ಲ?
SDMC ಸದಸ್ಯರು ಈ ಕ್ಲಾಸಲ್ಲಿ ನಾನು 2 ವರ್ಷದ ಹಿಂದೆ ಆಗಿದ್ದೆ. ಆಗ ಯಾವ ಥರ ಕ್ಲಾಸ್ ಇತ್ತಂದರೆ, SDMC ಅವರು ತಿಂಗಳ ತಿಂಗಳ ಟೀಚರ್ನು ಕುಳ್ಸ್ಕೊಂಡು, HMನು ಕುಳ್ಸ್ಕೊಂಡು, ಮತ್ತು SDMC ಅವ್ರನ್ನೂ ಕುಳ್ಸ್ಕೊಂಡು, ಸಂಘದ ಏನು ಕಷ್ಟ ಸುಖ, ಟೀಚರ್ದು ಏನು ಕಷ್ಟ ಸುಖ ಎಲ್ಲ ನಾವು ನೀಟಾಗಿ ಕೂತ್ಕೊಂಡು ಡಿಸ್ಕಸ್ ಮಾಡಿ ಯಾವ್ದು ಹೆಚ್ಚು ಕಡಿಮೆ ಇದ್ದರೆ ಅದನ್ನು ಸರಿಪಡಿಸಿ ಹೋಗ್ತಾಯಿದ್ವಿ. ಈಗ SDMC ಅವರು ಬಂದಾಗಿಂದ ಪೇರೆಂಟ್ಸ್ನೂ ಕರೆಯಲ್ಲ, ಮಂತ್ಲಿ ಮಂತ್ಲಿನೂ ಮೀಟಿಂಗು ಮಾಡಲ್ಲ. ಮಾಡಬೇಕಂದ್ರೆ ಅವರು ಓನಾಗಿ ಮಾಡಿಕೊಂಡು ಅವ್ರ ಪಾಡ್ಗೆ ಅವರು ಹೋಗ್ತಾ ಇರ್ತಾರೆ. SDMC ಅವರು ಇಲ್ಲಾಂದರೆ ಇವ್ರು ಟೀಚರು, ಇಷ್ಟು ನಡೀತೈತೆ. ಪೇರೆಂಟ್ಸ್ನ ಯಾವತ್ತು ನಾನು SDMC ನನ್ನ ಮಕ್ಳು ಈಗ SLC ಮಕ್ಕಳಾಗಿದ್ದಾರೆ, ಇದುವರೆಗೂ ಒಂದು SDMC ಬುಕ್ಕಲ್ಲಿ ನನ್ನ ಸಿಗ್ನೇಚರು ಇದ್ದರೆ ನೀವೇ ನೋಡಿರಿ. ಇದುವರೆಗೂ 3 ವರ್ಷ ಆಗಿದೆ, ಇದುವರೆಗೂ ನನ್ನ ಮಕ್ಕಳ ಬಗ್ಗೆ ನಾವೇನಾದರೂ ಫೋನ್ ಮಾಡಿ ನಮ್ಮ ಮಕ್ಳ ಕ್ಲಾಸ್ ಟೀಚರ್ನ ಕೇಳ್ಕೋಬೇಕು, ಯಾವ ಥರ ಏನು ಏನು ಅಂದರೆ ಈ ಥರ ಈ ಥರ ನಡೀತೈತೆ ಅಷ್ಟೇ ಬಿಟ್ಟರೆ. ಮತ್ತು ಟೀಚರ್ಗಳಿಬ್ಬರು ಟೀಚರ್ ಇಲ್ಲ, ಯಾಕೆ ಯಾಕೆ ಅಂದರೆ ಬರ್ತಾರಮ್ಮ ಬರ್ತಾರಮ್ಮ ಇದೇ ಕಾರಣ ಕೊಡ್ತಾರೆ ಹೊರ್ತು ಮುಂದೆ ಹೋಗ್ತಾನೆ ಐತೆ.
ಏನು ಬರ್ತಾರೆ, ಏನು ಮಾಡ್ತಾವ್ರೆ?
ಇವ್ರಿಗಂತೂ ಸ್ಯಾಲ್ರಿ ಆಗ್ತೈತೆ, ಈ ಕೂಲಿನಾಲಿ ಮಾಡೋ ಮಕ್ಳಿಗೆ ಮಾತ್ರ ಲಾಸ್ ಆಗ್ತಾರದು.
ಅಲ್ಲ ಮೇಡಮ್, ಇಲ್ಲಿ ಮುಖ್ಯೋಪಾಧ್ಯಾಯರ ಮೇಲೆ ಆರೋಪಗಳು ಕೇಳಿ ಬರ್ತಾ ಇದೆಯಲ್ಲ, ಆ ವಿಚಾರವಾಗಿ ತಮ್ಮ ಗಮನಕ್ಕೆ ಏನಾದರೂ ಇದೆಯಾ ಮೇಡಮ್?
ಯಾವ
ಉಪಾಧ್ಯಾಯರು ಗಲಾಟೆ ಮಾಡ್ತಾರಲ್ಲಮ್ಮ,
ಮುಖ್ಯೋಪಾಧ್ಯಾಯರೇನೋ
HM madam ಅವ್ರ ಬಗ್ಗೆ.
ಟೀಚರ್ಸು ಗಲಾಟೆ ಮಾಡ್ಕೊತಾರಲ್ಲ.
ಟೀಚರ್ ಏನಂತಂದರೆ ಇವ್ರು ಹೇಳ್ದಂಗೆ ನಡಿಬೇಕು ಅಂತೇಳಿ ಇವರು HM ಮಾಡ್ತಾರದು. ಇವ್ರು ಏನಂತಂದರೆ ಇವ್ರಿಗೆ ಜಾಸ್ತಿ ತಲೆ ಕೆಡ್ತೈತೆ. ಈಗ ಈ ಸಬ್ಜೆಕ್ಟ್ ಇವತ್ತು ಮಾಡ್ಬೇಕಂದ್ರೆ ಇಲ್ಲ, ನಾ ಈ ಸಬ್ಜೆಕ್ಟ್ನ ಬೇಡ ನಾಳೆ ಮುಗಿಸ್ರಿ ಅಂತ ಟಾರ್ಚರ್ ಈ ಟೀಚರ್ಗಳಿಗೆ. ಅವ್ರು ಯಾವ ಥರ ಕ್ಲಾಸ್ ಮಾಡೋಕ್ಕಾಗುತ್ತೆ?
ಒಳ್ಳೆ ಒಳ್ಳೆ ಟೀಚರ್ಸ್ ಇದ್ರು ಸರ್, ಇಲ್ಲಿ ಎಲ್ಲ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ರು ಪಾಪ. ಒಳ್ಳೆ ಟೀಚರ್ಸ್ ಇದ್ದರು ಮೊದಲು. ಪ್ರತಿಭಾ ಮೇಡಮ್ ಒಬ್ಬರಿದ್ದರು, ತುಂಬ ಜನ ಇದ್ದರು.
ತಮ್ಮ ಬೇಡಿಕೆ ಏನು ಮೇಡಮ್ ಈಗ?
ಬೇಡಿಕೆ ಅಂತಂದರೆ ಈಗಿರೋ ಕ್ಲಾಸುಗಳಲ್ಲಿ ಒಳ್ಳೆ ಟೀಚರ್ಸ ಬರಬೇಕಂತ, ಮತ್ತು HM ಅಷ್ಟೇ ಚೇಂಜ್ ಆಗ್ಬೇಕು. ಯಾಕಂದರೆ ಇವ್ರು ಬಂದಾಗಿಂದನೇ ಇಷ್ಟೊಂದು ಚೇಂಜ್ ಆಗಿದೆ ಅಂದರೆ ಅದು ಬೇಡ, ಒಳ್ಳೆ HM ಬರಲಿ ಅಂತ ನಾನು ಕೇಳ್ಕೊಂತೀನಿ.